ನಿಮ್ತವ ಹೇಳಕ ನಮ್ ತಾವೇ ಏನು ಇಲ್ಲ. ಕಠೋರ ಕೋರ ನಡಗಿಸ್ತಾನ ಕರ್ನಾಟಕಕ್ಕ ನಡ್ಸಕ ಕೋರ ಬಂದಾನ. ಸೂಪರ್ ಆಗೈತಣ, ಸಖತ್ತಾಗೈತಣ. ನೀವು ಕೊಡೋ ದುಡ್ಡು ಏನು ಮೋಸ ಇಲ್ಲಣ್ಣ. ಅಣ್ಣ ಬಾರಣ್ಣ, ನೀನು ಒಂದ್ಸತಿ ಬಂದ್ ನೋಡೋಣ, ಏನ್ ಸಖತ್ತಾಗೈತೆ ಗೊತ್ತಾ, ಹೆಂಗೈತ್ ಗೊತ್ತಾ ಮೂವಿ ನೋಡ್ಬೇಕಂದ್ರೆ. ಅಣ್ಣ ಇದು ಕಾಂತಾರನ ಕೆ ಜಿ ಎಫ್ ನ ಮಧ್ಯದಲ್ಲಿ ಏನೋ ಒಂದ್ ಲಿಂಕ್ ಬಿಟ್ಟಾಗೈತಣ್ಣ, ಆ ಲಿಂಕೆ ಕೋರ ಕಣಣ್ಣ, ಸೂಪರ್ ಆಗೈತೆ, ಬಾರಣ್ಣ ನೀನು.
ಕೋರ ಒಂದು ಅದ್ಭುತವಾದ ಸಬ್ಜೆಕ್ಟ್ ತಗೊಂಡಿದ್ದಾರೆ. ರಿಯಲ್ ಇದೊಂದು ಬೇಸ್ಡ್ ಸಬ್ಜೆಕ್ಟು. ಎಷ್ಟು ಕಾಡು ಜನರದ್ದು ಏನು ಹೋರಾಟ ಮಾಡಿರೋಂಥ ಸಬ್ಜೆಕ್ಟ್ನ ತುಂಬ ಅದ್ಭುತವಾಗಿ ಡೈರೆಕ್ಟ್ರು ತುಂಬ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿ ಈ ಸಿನಿಮಾನ ಪ್ರೆಸೆಂಟ್ ಮಾಡಿದ್ದಾರೆ. ಜೊತೆಗೆ ಏನಪ್ಪ ಒಂದು ಇಂಪಾರ್ಟೆಂಟು ಅಂದರೆ, ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ವಿಲನ್ ಸಿಕ್ಕಿದ್ರು ನಮ್ಮ ಮೂರ್ತಿ ಸಾರು. ಅದ್ಭುತವಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಚೀನಾ ಅವ್ರ ಕಿಟ್ಟಿನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಂಟೈರ್ ಟೋಟಲ್ ಕೋ ಆರ್ಟಿಸ್ಟ್ಗಳಲ್ಲಿ ಎಲ್ಲರೂ ಅವ್ರವ್ರ ಪಾತ್ರಕ್ಕೆ ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಸಿನಿಮಾ ಎಲ್ಲರೂ ನೋಡಿ, ಅದ್ಭುತವಾಗಿ ಬಂದಿದೆ. ಎಲ್ಲರೂ ಸಪೋರ್ಟ್ ಮಾಡಿ. Thank you, thank you so much.
So ಈಗ ಯಾರೆಲ್ಲ ಸಿನಿಮಾ ನೋಡಿದ್ದಾರೆ ಅವರೆಲ್ಲ ಪಾಸಿಟಿವ್ ರೆಸ್ಪಾನ್ಸೇ ಕೊಡ್ತಾ ಇದ್ದಾರೆ. ಸೊ ಯಾರೆಲ್ಲ ಸಿನಿಮಾ ನೋಡಿಲ್ಲ ಅವ್ರಿಗೆ ನಮ್ಮ ಕೋರ ತಂಡದಿಂದ ಕರೆಯೋಲೆ ಇದು. ಆ, ದಯವಿಟ್ಟು ಸಿನಿಮಾ ನೋಡಿ. Actually first time Kitty act ಮಾಡಿದ್ದಾರೆ ಒಂದು ಸಿನಿಮಾದಲ್ಲಿ, ವಿಲನ್ ಆಗಿ ನಮ್ಮ ಮೂರ್ತಿ ಸರ್ ಕಾಣಿಸ್ಕೊಂಡಿದ್ದಾರೆ ಸಿನಿಮಾದಲ್ಲಿ. ಸೊ ಇನ್ನೂ ಹೆಚ್ಚು ಹೆಚ್ಚು ಅವರು ಕಾಣಿಸ್ಕೋಬೇಕು, ಇನ್ನೂ ಅವ್ರಿಗೆ ಚಾನ್ಸಸ್ ಸಿಗಬೇಕು ಅಂದರೆ ನೀವು ಅವ್ರನ್ನ ಬೆಳೆಸಬೇಕು, ನೀವು ನಮ್ಮನ್ನು ಬೆಳೆಸಬೇಕು. ಎಲ್ಲರೂ ಕನ್ನಡ ಆರ್ಟಿಸ್ಟೇ ನಾವು ಹಾಕೊಂಡಿದ್ದೀವಿ ಸಿನಿಮಾದಲ್ಲಿ. ಸೊ ಕನ್ನಡ ಆರ್ಟಿಸ್ಟ್ನ ಬೆಳೆಸಿದ್ರೆ, ನೀವು ಹೊರೊಬ್ರನ್ನ ಬೆಳೆಸಿದ್ರೆ ಅದು ತಪ್ಪಾಗುತ್ತೆ, ನಿಮಗೂ ಕೂಡ ತಪ್ಪಾಗುತ್ತೆ. ಸೊ ಹಾಗಾಗಿ ಆ, ದಯವಿಟ್ಟು ಬಂದುಬಿಟ್ಟು ಸಿನಿಮಾ ನೋಡಿ. ಸಿನಿಮಾ ನೋಡಿಬಿಟ್ಟು ನೆಕ್ಸ್ಟ್ ಜಡ್ಜ್ಮೆಂಟ್ ಕೊಡಿ. ಎಲ್ಲರ ಒಪಿನಿಯನ್ ಡಿಫ್ರೆಂಟ್ ಆಗಿರುತ್ತೆ. ನೀವು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಹೇಳಿ, ಅದಾದಮೇಲೆ ನಾವು ಒಪಿನಿಯನ್ ಕೊಡಿ, ನಾವು ತಗೋತೀವಿ ಅದನ್ನ ಏನು ಅಂತ. ಸೊ ಎಲ್ಲರೂ ಬನ್ನಿ ಅಂತ ಕೇಳ್ಕೊತಾ ಇದ್ದೀವಿ ದಯವಿಟ್ಟು.
ಮಾತಾಡೋಣ. ಸೊ ನಮಸ್ಕಾರ, ನಾನು ಸೌಜನ್ಯ. ಸೊ ಈ ಸಿನಿಮಾದಲ್ಲಿ ತಾಯಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಯಾರು ನಂಬ್ತಾ ಇಲ್ಲ ನಾನು ಮಾಡಿದ್ದೀನಿ ಅಂದರೆ, ಯಾರು ಕಂಡುಹಿಡಿತಾನೂ ಇಲ್ಲ. ಫೈನ್ ಡ್ಯೂಯಲ್ ಶೇಡ್ಸ್ ಇದೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಾನು ಈ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದೀನಿ ಅಥವಾ ನನಗೆ ಗೊತ್ತಿರೋ ಸಿನಿಮಾ ಅಂತಲ್ಲ ಅಲ್ಲ, ಆಸ್ ಅ ಆಡಿಯನ್, ಕನ್ನಡದವಳಾಗಲಿ, ಕನ್ನಡತಿ ಆಗಿ, ಆ, ಕನ್ನಡ ಸಿನಿಮಾ ಲವ್ವರ್ ಆಗಿ ನಾನು ಹೇಳ್ತಾ ಇದ್ದೀನಿ, ಸಿನಿಮಾ ತುಂಬ ತುಂಬ ಚೆನ್ನಾಗಿದೆ. ದಯವಿಟ್ಟು ಸಿನಿಮಾ ಥಿಯೇಟರಿಗೆ ಬಂದು ನೋಡಿ. ಈ ಒಂದು ಸಿನಿಮಾ ಉಳಿಸಿದ್ರೆ ನಿರ್ಮಾಪಕ ಈ ಥರದ ಇನ್ನೊಂದು ಹತ್ತು ಸಿನಿಮಾ ಮಾಡ್ತಾರೆ. ಆ ಹತ್ತು ಸಿನಿಮಾದಲ್ಲಿ ಹತ್ತು ಸಿನಿಮಾದಿಂದ ನೂರು ಫ್ಯಾಮಿಲಿ, ಸಾವಿರ ಫ್ಯಾಮಿಲಿ ಊಟ ಮಾಡುತ್ತೆ. ಸೊ ದಯವಿಟ್ಟು ಯಾವ ಸಿನಿಮಾಗೂ ಕಮ್ಮಿ ಇಲ್ಲ, ಬೇರೆ ಯಾವ ಭಾಷೆ ಸಿನಿಮಾಗೂ ಕಮ್ಮಿ ಇಲ್ಲ. ದಯವಿಟ್ಟು ಸಿ ಕೋರಾನ ಥಿಯೇಟರಿಗೆ ಬಂದು ಎಲ್ಲರೂ ನೋಡಿ.
ಕೋರ ಚಿತ್ರ ಒಂದು ಸುಂದರವಾಗಿರ್ತಕ್ಕಂಥ ಚಿತ್ರ, ಒಂದು ಹೊಸತನವನ್ನು ರೂಪಿಸ್ತಕ್ಕಂಥ ಚಿತ್ರ. ಕಾಂತಾರ ನೋಡಿದ ನಂತರ ಕಾಂತಾರಕ್ಕೆ ಇನ್ನೊಂದು ಹೊಸ ರೂಪವನ್ನು ಕೊಟ್ಟು ಮತ್ತೆ ಹೊಸತನದ ಒಂದು ಪ್ರಯತ್ನ ನಡೀತಿದೆ ಅಂಥೇಳಿ ರೂಪಿಸಿರ್ತಕ್ಕಂಥವ್ರು ನನ್ನ ಆತ್ಮೀಯರಾಗಿರ್ತಕ್ಕಂಥ ಮೂರ್ತಿ ಸೋದರರು. ಇವತ್ತು ಕೋರ ನೋಡಿದ ನಂತರ ಆ, ಇಲ್ಲಿ ತನಕ ನೋಡಿರ್ತಕ್ಕಂಥ ಸಿನಿಮಾಗಳಲ್ಲಿ ಬೇರೆ ದಾರಿಯನ್ನೇ ತೋರಿಸ್ತಕ್ಕಂಥ ಒಂದು ಸಿನಿಮಾ ಕೋರ. ಒಂಚೂರೂ ಬೋರ್ ಆಗೋದಿಲ್ಲ. ಕೋರ ಎಲ್ಲರನ್ನ ಗೆಲ್ತದೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ನಮಸ್ಕಾರ.